ಸ್ನೇಹಿತರೆ, ಈ ಬಾರಿ Maharashtra ದ ಎಲೆಕ್ಷನ್ನಲ್ಲಿ BJP ಮ್ಯಾಜಿಕ್ ಮಾಡಿದೆ ಅಂತಲೇ ಹೇಳಬಹುದು. ಇದೀಗ Maharashtra ದಲ್ಲಿ BJP ಯ Devendra Fadnavis ಅವರು ಮುಖ್ಯಮಂತ್ರಿಯಾಗಿ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಆದರೆ ಇದೀಗ Maharashtra ದಲ್ಲಿರುವಂತಹ ಮೈತ್ರಿಕೂಟ ಮಹಾಯುತಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಅಲ್ಲಿ ಕೂಡ ಸಮಸ್ಯೆಗಳು ಕಾಣಿಸಿಕೊಳ್ತಾ ಇವೆ ಅನ್ನುವಂತಹ ಅನುಮಾನಗಳು ಕಾಡ್ತಾ ಇದೆ. ಯಾಕೆ ಅಂತ ಅಂದರೆ, ಈ ಹಿಂದೆ Eknath Shindhe ಅವರು Maharashtra ದಲ್ಲಿ ಸಿ ಎಂ ಆಗಿದ್ರಲ್ವಾ, ಆ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಿದ್ದಂತಹ ಕೆಲವೊಂದು ನಿರ್ಧಾರಗಳನ್ನು Devendra Fadnavis ಅವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಅದೆಲ್ಲವನ್ನ ರದ್ದುಗೊಳಿಸಿದ್ದಾರೆ. ಈ ಒಂದು ಕ್ರಮದಿಂದಾಗಿ Mahayuti ಮೈತ್ರಿಕೂಟದ ಪಾಲುದಾರರಾಗಿರುವ BJP ಹಾಗೆ ಶಿವಸೇನೆ ನಡುವಿನ ಸಂಬಂಧ ಹಾಳಾಗ್ಲಿಕ್ಕೆ ಕಾರಣಗಳಾಗ್ತಾ ಇವೆ, ಹಾಳಾಗ್ತಾ ಇವೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿಕೊಂಡ ನಂತರದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ನಿಯಮಗಳ ಉಲ್ಲಂಘನೆ ಆಗಿರುವಂಥದ್ದು, ಹಾಗೆ ಖಾಸಗಿ ಕಂಪನಿಗಳಿಂದ ಒಂದು ಸಾವಿರದ ಮುನ್ನೂರ ಹತ್ತು ಸಾರ್ವಜನಿಕ ಸಾರಿಗೆ ಬಸ್ಗಳನ್ನು ಬಾಡಿಗೆ ಪಡೆಯುವ ಸಾರಿಗೆ ಇಲಾಖೆಯ ಎರಡು ಸಾವಿರ ಕೋಟಿ ರೂಪಾಯಿ ನಿರ್ಧಾರದ ಬಗ್ಗೆ ತನಿಖೆಗೆ ಫಡ್ನವೀಸ್ ಅವರು ಆದೇಶವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಬರ್ತಾ ಇದೆ. ಇನ್ನು ಈ ಒಂದು ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ, ಅಂದ್ರೆ ತನಿಖಾ ವರದಿಯಲ್ಲಿ ಅಧಿಕಾರಿಗಳು ಬಸ್ಗಳನ್ನ ಯಾರಿಂದ ರೆಂಟ್ಗೆ ಪಡೆದಿದ್ದಾರಲ್ವಾ, ಆ ನಿರ್ದಿಷ್ಟ ಪ್ರೈವೇಟ್ ಕಂಪನಿಗಳ ಮೇಲೆ ಒಂದು ರೀತಿಯಲ್ಲಿ ಅವರ ಫೇವರ್ ಆಗಿ ತನಿಖೆನ ನಡೆಸಿದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ. ಇನ್ನು ಈ ಹಿಂದಿನ ಟೆಂಡರ್ ಪ್ರಕ್ರಿಯೆಯನ್ನು ರದ್ದುಗೊಳಿಸಲಿಕ್ಕೆ ಹಾಗೆ ಸಾರ್ವಜನಿಕ ಸಾರಿಗೆ ಬಸ್ಗಳಿಗೆ ಹೊಸ ಟೆಂಡರ್ ಅನ್ನ ಪ್ರಾರಂಭಿಸಲಿಕ್ಕೆ ಫಡ್ನವೀಸ್ ಸೂಚಿಸಿದ್ದಾರೆ ಅಂತ ಹೇಳಿ ವರದಿಯಾಗಿದೆ. ಇದಲ್ಲದೆ ಶಿಂದೆ ಸರ್ಕಾರ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಒಂಬೈನೂರು ಆಂಬ್ಯುಲೆನ್ಸ್ಗಳು ಹಾಗೆ ವೈದ್ಯಕೀಯ ಉಪಕರಣಗಳನ್ನು ಪರ್ಚೇಸ್ ಮಾಡುವಂತಹ ನಿರ್ಧಾರದ ಬ ತನಿಖೆಗೆ ಕೂಡ ಫಡ್ನವೀಸ್ ಅವರು ಆದೇಶಿಸಿದ್ದಾರೆ. ಇನ್ನು ರಾಜ್ಯ ಆರೋಗ್ಯ ಇಲಾಖೆಯ ಹಿಂದಿನ ಸಚಿವ ಹಾಗೆ ಶಿವಸೇನೆಯ ಶಾಸಕ ತಾನಾಜಿ ಸಾವಂತ್ ಅವರು ಆಂಬ್ಯುಲೆನ್ಸ್ಗಳ ಖರೀದಿಗೆ ಸಂಬಂಧಿಸಿದ ಹಗರಣದಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತ ಹೇಳಿ ಆರೋಪಿಸಲಾಗಿದೆ. ಇಲ್ಲಿ ಕೂಡ ಕೆಲವು ಗುತ್ತಿಗೆದಾರರು ಮತ್ತು ಪೂರೈಕೆದಾರರಿಗೆ ಅನುಕೂಲವಾಗುವಂತೆ ಟೆಂಡರ್ ಷರತ್ತುಗಳನ್ನು ಬದಲಾಯಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇದಲ್ಲದೆ ಯೋಜನೆಗಳ ವೆಚ್ಚವನ್ನ ಒಂಬತ್ತು ಸಾವಿರ ಕೋಟಿ ರೂಪಾಯಿಯಿಂದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಿಗೆ ತಲುಪುವವರೆಗೆ ಹಲವಾರು ಬಾರಿ ಹೆಚ್ಚಿಸಲಾಗಿದೆ ಅನ್ನುವಂತಹ ಆರೋಪ ಕೂಡ ಕೇಳಿಬಂದಿದೆ. ಇದೆಲ್ಲ ಕಾರಣಗಳಿಂದಾಗಿ ಇದೀಗ Devendra Fadnavis ಅವರು ತನಿಖೆಗೆ ಆದೇಶಿಸಿದ್ದಾರೆ. ಕೆಲವೊಂದು ನಿರ್ಧಾರಗಳನ್ನ, ಅಂದ್ರೆ ಹಿಂದಿನ ಸರ್ಕಾರದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳನ್ನು ರದ್ದುಗೊಳಿಸಿದ್ದಾರೆ. ಇದೆಲ್ಲವೂ ಕೂಡ ಶಿವಸೇನೆಯ ನಾಯಕ Eknath Shindhe ಅವರಿಗೆ ಒಂದು ರೀತಿಯಲ್ಲಿ ಕೋಪವನ್ನು ತರಿಸ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಎಲ್ಲಿ ಅಂದ್ರೆ ಈ ಒಂದು ಕೋಪ ಆಗಿರಬಹುದು, ಹಾಗೆ ಇಬ್ಬರ ನಡುವೆ ಏನಂತ ಹೇಳಿದ್ರೆ ಒಂದು ವೈಮನಸ್ಸು ಹೆಚ್ಚಾಗಿ ಎಲ್ಲಿ Maharashtra ದ ಸರ್ಕಾರಕ್ಕೆ ಸಮಸ್ಯೆ ಆಗುತ್ತೋ ಅನ್ನುವಂಥದ್ದು ಇದೀಗ ಇರುವಂತಹ ಪ್ರಶ್ನೆ.